ಎಲ್ರಿಗೂ ನಮಸ್ತೆ, ನಾನು ನಿಮ್ಮ M L M coach Sanjay ಮಾತಾಡ್ತಿರುವಂಥದ್ದು. ಸ್ನೇಹಿತರೆ, ಈ ಒಂದು ವಿಡಿಯೋದಲ್ಲಿ ಈ ನಾಲ್ಕು ಅಪ್ಲೈನ್ಗಳಲ್ಲಿ ನೀವು ಯಾವ ಥರದ ಅಪ್ಲೈನ್ ಅನ್ನೋದ್ರ ಬಗ್ಗೆ ನಾನು ಡಿಸ್ಕಷನ್ ಮಾಡ್ತಾ ಇದ್ದೀನಿ. ನಾಲ್ಕು ಅಪ್ಲೈನ್ಸ್ಗಳಂತ ಹೇಳಿದೆ. ಅದರಲ್ಲಿ ಮೊದಲನೇದು ಪೋಸ್ಟ್ ಮ್ಯಾನ್ ಅಂತೇಳಿ. ಪೋಸ್ಟ್ ಮ್ಯಾನ್ ಅಂತಂದರೆ ಅವರು ಜಸ್ಟ್ ಗ್ರೂಪ್ನಲ್ಲಿ ಮೆಸೇಜಸ್ಗಳನ್ನ ಸೆಂಡ್ ಮಾಡ್ತಾ ಇರ್ತಾರೆ ಸ್ನೇಹಿತರೆ. ಯಾವುದೇ ರೀತಿ ವರ್ಕ್ ಮಾಡ್ತಿರಲ್ಲ ಫೀಲ್ಡ್ನಲ್ಲಿ, ಗ್ರೌಂಡ್ನಲ್ಲಿ ಇಳಿದು. ಅವ್ರನ್ನ ನಾವು ಪೋಸ್ಟ್ ಮ್ಯಾನ್ ಅಂತ ಕರಿತೀವಿ. ಎರಡನೇ ಥರದ ಅಪ್ಲೈನ್ ಚಿಯರ್ ಲೀಡರ್ ಅಂತೇಳಿ. ಓನ್ಲಿ ಪ್ರೋಗ್ರಾಮ್ಸಿಗೆ ಬರ್ತಾರೆ. ಆ ಪ್ರೋಗ್ರಾಮ್ಸಲ್ಲಿ ಯಾರು ಸ್ಟೇಜ್ ಮೇಲೆ ಅಚೀವರ್ಸ್ ಆಗಿ ಹೋಗ್ತಾರೆ ಅವರಿಗೆ ಕ್ಲಾಪ್ಸ್ ಮಾಡುವಂಥದ್ದು, ಎನ್ಕರೇಜ್ ಮಾಡುವಂಥದ್ದು, ಮೋಟಿವೇಶನಲ್ ಮೆಸೇಜಸ್, ಮೋಟಿವೇಶನಲ್ ವೀಡಿಯೋಸ್ಗಳನ್ನ ಶೇರ್ ಮಾಡುವಂಥದ್ದು ವಾಟ್ಸಪ್ನಲ್ಲಿ. ಸೊ ಅವರನ್ನು ನಾವು ಚಿಯರ್ ಲೀಡರ್ ಅಂತ ಕರಿತೀವಿ. ಇನ್ನು ಮೂರನೇ ಥರದ ಅಪ್ಲೈನ್ ರಿಲೇಟಿವ್ ಅಪ್ಲೈನ್. ಓನ್ಲಿ ಪ್ರೋಗ್ರಾಮ್ಸ್ಗಳಲ್ಲಿ ಮಾತ್ರ ಕಾಣಿಸ್ತಾರೆ. ಹೇಗೆ ರಿಲೇಟಿವ್ಸ್ ನಮ್ಮ ಪ್ರೋಗ್ರಾಮ್ಸ್ಗಳಲ್ಲಿ ಸಿಗ್ತಾರೋ ಆ ಥರ ಟ್ರೈನಿಂಗ್ಸ್ಗಳಲ್ಲಿ, ಪ್ರೋಗ್ರಾಮ್ಸ್ಗಳಲ್ಲಿ, ಫಂಕ್ಷನ್ಸ್ಗಳಲ್ಲಿ ಇವ್ರು ಸಿಗ್ತಾ ಇರ್ತಾರೆ ಸ್ನೇಹಿತರೆ. ಗ್ರೌಂಡ್ನಲ್ಲಿ ಟೀಮ್ ಜೊತೆ ವರ್ಕ್ ಮಾಡ್ತಿರಲ್ಲ, ಅವರನ್ನು ನಾವು ರಿಲೇಟಿವ್ ಅಪ್ಲೈನ್ ಅಂತ ಕರಿತೀವಿ. ಸೊ ನಾಲ್ಕನೇ ಥರದ ಅಪ್ಲೈನ್ ರಿಯಲ್ ಅಪ್ಲೈನ್. ಗ್ರೌಂಡ್ನಲ್ಲಿ ನಿಜವಾಗ್ಲೂ ಟೀಮ್ ಜೊತೆ ವರ್ಕ್ ಮಾಡ್ತಾ ಇರ್ತಾರೆ, ಯಾವಾಗಲೂ ಆಕ್ಟಿವ್ ಇರ್ತಾರೆ, ಎಲ್ಲರ ಜೊತೆಲೂ ಟಚಲ್ಲಿ ಇರ್ತಾರೆ, ಲೀಡರ್ಸ್ನ ಕ್ರಿಯೇಟ್ ಮಾಡೋದಕ್ಕೆ ಫೋಕಸ್ ಮಾಡ್ತಿರ್ತಾರೆ. ಸ್ನೇಹಿತರೆ, ಈ ನಾಲ್ಕು ಥರದ ಅಪ್ಲೈನಲ್ಲಿ ನೀವು ಯಾವ ಥರದ ಅಪ್ಲೈನ್ ನೀವು ಆಗಬೇಕು ಬಯಸ್ತೀರಾ ನೋಡಿ. ನನ್ನ ಒಂದು ಸಲಹೆ, ಪೋಸ್ಟ್ ಮ್ಯಾನ್ ಆಗಿ, ಚೇರ್ ಲೀಡರ್ ಆಗಿ, ರಿಲೇಟಿವ್ ಅಪ್ಲೈನ್ ಆಗಿ ಇರೋಕ್ಕೆ ಹೋಗಬೇಡಿ, ರಿಯಲ್ ಅಪ್ಲೈನ್ ಆಗಿರಿ. ಯಾಕೆಂದರೆ ನಿಜವಾದ ಗ್ರೋತ್ ಇಂಡಸ್ಟ್ರಿ ಇರೋದು ರಿಯಲ್ ಅಪ್ಲೈನ್ ಆಗಿ ಇರೋದ್ರಿಂದ ಅಂತ ಹೇಳ್ತಾ, ಅತಿ ಹೆಚ್ಚು ಮಾಹಿತಿ ನಿಮಗೆ ಈ ಒಂದು ಇಂಡಸ್ಟ್ರಿಗೆ ಸಂಬಂಧಪಟ್ಟಾಗ ಬೇಕು ಅಂದರೆ ನೆಟ್ವರ್ಕ್ ಮಾರ್ಕೆಟಿಂಗ್ ಸಕ್ಸಸ್ ಮಂತ್ರಗಳು ಪುಸ್ತಕವನ್ನು ರೆಫರ್ ಮಾಡಿ. ಎಲ್ರಿಗೂ ಒಳ್ಳೆಯದಾಗಲಿ. Thank you so much.